ಹಾಯ್ ಹೆಲೋ ವಿದ್ಯಾರ್ಥಿಗಳೇ ವೆಲ್ಕಮ್ ಟು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ ವಿದ್ಯಾರ್ಥಿಗಳೇ ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪರೀಕ್ಷೆಗಾಗಿ ನಾವು ಇಂಗ್ಲಿಷ್ ವಿಷಯದ ಒಂದು ಸಂಭವನೀಯ ಪ್ರಶ್ನೆ ಪತ್ರಿಕೆಯನ್ನು ಈಗ ಬಿಡಿಸ್ತಾ ಹೋಗೋಣ ಈ ಒಂದು ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆಯ ವಿಡಿಯೋ ನಮ್ಗೆ ಇಷ್ಟ ತಪ್ಪದೆ ಈ ವಿಡಿಯೋ ಬಂದು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ ಹಾಗಾದ್ರೆ ಶುರು ಮಾಡೋಣ ಕ್ಯಾಟ್ ಬ್ಯಾಟ್ ಕಾರ್ ಫ್ಯಾಟ್ ಫೈಂಡ್ ದ ಡಿಫ್ರೆಂಟ್ ಪ್ರನೌನ್ಸ್ಡ್ ವರ್ಡ್ ಆಫ್ ದ ಅಬೋ ಅಂತ ಇದೆ ಅಂದರೆ ಇದರೊಳಗೆ ನಾವು ಉಚ್ಚಾರಣೆಯಲ್ಲಿ ವ್ಯತ್ಯಾಸ ಇರುವಂತಹ ಒಂದು ಶಬ್ದ ಯಾವುದು ಅಂತ ಕೇಳಿದರೆ ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ ಆಪ್ಷನ್ ಸಿ ಕಾರ್ ಅನ್ನೋದು ಸರಿಯಾದ ಉತ್ತರ ಕಾರ್ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಓಕೆ ನೆಕ್ಸ್ಟ್ ಕ್ವಶನ್ ದ ಬೇಕ್ರಿ ಈಸ್ ಡ್ಯಾಶ್ ದ ಸ್ಕೂಲ್ ಆಫ್ ನಿಯರ್ ಆನ್ फार राइट आंसर बी नियर नियर, द बेक्री इज नियर द स्कूल ऑप्शन बी इस द रईट आंसर नेक्स्ट वन कौशिक बिकम डैश वशिष्ठ कामदेनुंग विश्वि अंत द रईट आंसर इस ऑप्शन डी विश्वामित्र आपशन डी इस द रईट आंसर नेक्स्ट वन नेक्स्ट क्वेश्चन, प्रैक्टिस मेक्स डैश, ऑप्शन ए, परफेक्ट सक्सेस बी सी डिफिकल्ट डी परफेक्ट द राइट आंसर इज ऑप्शन ए परफेक्ट, प्रैक्टिस मेक परफेक्ट द नेक्स्ट क्वेश्चन द Prefix of the word balance balance prefix word unbalance imbalance imba, misbalance imbalance balance imbalance option D is the right answer next one the fast tense of the word fall is fall fell felt false the right answer is option B ಫಾಲ್ ಫೆಲ್ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಒನ್ ದ ಕಾಂಟ್ರಾಕ್ಟೆಡ್ ಫಾರ್ಮ್ ಆಫ್ ದ ಡಿಡ್ ನಾಟ್ ಡಿಡ್ ನಾಟ್ ಇದರ ಕಾಂಟ್ರಾಕ್ಟೆಡ್ ಫಾರ್ಮ್ ಏನಾಗುತ್ತೆ ಅಂತ ಕೇಳಿದರೆ ಡಿಡ್ ನಾಟ್ ಡಿಡ್ ನಾಟ್ ಅನ್ನ ಇಲ್ಲಿ ಸ್ಪೆಲಿಂಗನ್ನು ನೋಡಿದಾಗ ನಮಗೆ ಹಾಗೆ ಆ ಕಾಮ ನೋಡಿದಾಗ ನಮಗೆ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ Okay, next one. The chocolate is big. That is dash. The opposite of underlined word. The right answer is option D. Option D small. This chocolate is big. And is big is opposite word. Big. Opposite word. Big small. స్మల్ ఆప్షన్ డి ఇస్ ద రైట్ ఆన్సర్ ఓకే నెక్స్ట్ క్వశ్చన్ మై ఫాదర్ మై ఫాదర్స్ డాటర్ ఈస్ మై సర్ ఆంటీ సర్ ఇన్ ల మదర్ అంత ఇది ద రైట్ ఆన్సర్ ఇస్ ఆప్షన్ ఏ సర్ నెక్స్ట్ క్వశ్చన్ డ్యాష్ ఇన్ మై మదర్ ల్యాండ్ డ్యాష్ ఇన్ మై మదర్ ల్యాండ్ తమిళనాడు ಇಂಡಿಯಾ ಅಮೇರಿಕಾ ಕೇರಳ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಇಂಡಿಯಾ ನೆಕ್ಸ್ಟ್ ಕ್ವೆಶನ್ ರವಿ ವಾಸ್ ವಿಯರಿಂಗ್ ಅ ರೆಡ್ ಕ್ಯಾಪ್ ಇಲ್ಲಿ ರೆಡ್ ಅನ್ನುವಂಥ ಶಬ್ದಕ್ಕೆ ಅಂಡರ್ಲೈನ್ ಹಾಕಿದ್ದಾರೆ ಇದು ರೆಡ್ ಅನ್ನುವಂಥ ಶಬ್ದ ಏನು ಅಂತ ಕೇಳಿದ್ದಾರೆ ಆ್ಯಂಡ್ ಎಡ್ಜೆಕ್ಟಿವ್ ಆ್ಯಂಡ್ ಎಡ್ವರ್ಬ್ ಆ್ಯಂಡ್ ವರ್ಬ್ನೌನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಆ್ಯಂಡ್ ಎಡ್ಜೆಕ್ಟಿವ್

ಕರೆಕ್ಟ್ ದ ಕ್ವಶನ್ ವರ್ಡ್ ಯಾವುದು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ವೈಸ್ ವೈಸ್ ಶಿ ಕ್ರೈಂಗ್ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಓಕೆ ನೆಕ್ಸ್ಟ್ ಕ್ವಶನ್ ಲುಕ್ ಆ್ಯಡ್ ದ ಪಿಕ್ಚರ್ ಅಂಡ್ ಐಡೆಂಟಿಫೈ ದ ಆಕ್ಷನ್ ಈ ಚಿತ್ರ ನೋಡಬೇಕು ಇದನ್ನ ನೋಡಿ ನಾವು ಇದು ಏನು ಅಂತ ನಾವು ಫೈಂಡ್ ಔಟ್ ಮಾಡಬೇಕು ಚಿತ್ರ ನೋಡಿ ಕಾಣಿಸ್ತಾ ಇದೆ Option A climbing, flying, jumping, Skating The right answer is option D Skating Option D is the right answer. Okay next one. Suresh saw dash elephant. He took dash picture of it. Write appropriate articles. A and option B and A. Option C the A D and the The right answer is option B and A. Okay next question A person who makes people laugh laugh by his jokes. The right answer is option D joker Joker next one lion write the opposite gender. ಲಯನ್ ದ ರೈಟ್ ಆನ್ಸರ್ ಆಪ್ಷನ್ ಎ ಲಯನ್ನೆಸ್ ಆಪ್ಷನ್ ಎಸ್ ದ ರೈಟ್ ಆನ್ಸರ್ ಓಕೆ ಇದುವರೆಗೂ ನಮ್ಮ ಕುಣುಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಸಹ ತಾವು ವೀಕ್ಷಣೆ ಮಾಡಬೇಕು ಅಂತಂದರೆ ನೀವು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿದ್ರಿಗೆ ನೀವು ಸಹ ಸಬ್ಸ್ಕ್ರೈಬನ್ನು ನಮ್ಮ ಚಾನಲ್ಗೆ ಮಾಡಿಕೊಳ್ಳಿ ನೆಕ್ಸ್ಟ್ ದ

Next one. Children went to dash with boss. School, market, exhibition, cinema. The right answer is option C. Exhibition. Children went to exhibition with boss. Option C. Right answer. Hey, thanks for watching could be Brothers YouTube channel.